ನನ್ನ ಜನ್ಮಕ್ಕೆ ಕಾರಣಭೂತನಾದ ನನ್ನ ತಂದೆ ನಿದ್ರೆಯಲ್ಲಿ ನಿಧಿ ನಿಧಿ ಎಂದು ಕಣ್ಣವರಿಸಿ ನಿಧನ ಹೊಂದಿದ. ನನ್ನ ತಂದೆಯ ಪುಣ್ಯತಿಥಿ ದಿನ ನರಬಲಿ ಕೊಟ್ಟು ಸಾವಿರಾರು ದೇಹಗಳನ್ನು ಚಿರ ನಿದ್ರೆಗೈದು ಈ ಪುಣ್ಯ ಭೂಮಿಯನ್ನು ರುದ್ರ ಭೂಮಿಯನ್ನಾಗಿ ಮಾಡುವುದೇ ಈ ಉಗ್ರ ದೇವನ ಧರ್ಮ. ಈ ಉಗ್ರ ದೇವನ ಸದನದಲ್ಲಿ ನಡೆಯುವುದು ಕದನ. ಈ ಭೂಮಂಡಲವೇ ಆಗೋದು ಸಜೀವದಾನ. ಈ ಸೃಷ್ಟಿ ಆಗೋದು ಸುಡುಗಾಡದ ಸದನ.
ಹೇ ಆ ಹೇ ಆ ಲಾಗು ಗಿಂಗು ಹಿಡಿಯಂಗಿಲ್ಲ, ಅಣ್ಣ ಬಂದ ನಿಲ್ಲಂಗಿಲ್ಲ. ಹೊಡಲೆ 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 ಹೊಡಲೆ. ಲಾಗು ಗಿಂಗು ಹಿಡಿಯಂಗಿಲ್ಲ, ಅಣ್ಣ ಬಂದ ನಿಲ್ಲಂಗಿಲ್ಲ. ಹೊಡಲೆ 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 ಹೊಡಲೆ. ಹೇ ಆ.
ದೇವಾ, ಏ ಉಗ್ರ ದೇವ,
ಲೇ ಕತ್ತೆ, ಈ ಉಗ್ರ ದೇವನಿಗೆ ಲೇ ಎಂದು ಮಾತನಾಡ್ತೀಯಲ್ಲೇ, ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತನಾಡ.
ದೇವ, ದೇವನೇ ಆಗಿರ್ಲಿ, ಆ ದೇವೇಂದ್ರನೇ ಆಗಿರ್ಲಿ, ನಾನು ಮಾತನಾಡುವುದು ಹೀಗೆ.
ನೋಡು, ನನ್ನೆದುರು ತಲೆ ತಗ್ಗಿಸಿ ನಿಂತರೆ ತಾಜ್ ಮಹಲ್ ಕಟ್ತೀನಿ, ಎದುರಾಗಿ ಎದೆಗೊಟ್ಟು ನಿಂತರೆ ಎದೆ ಬಗ್ದು ರಕ್ತ ಕುಡಿತೀನಿ.
ಇಷ್ಟಕ್ಕೂ ಇಷ್ಟಕ್ಕೂ ಈ ರೀತಿ ನಿಗರಾಡ್ತಾ ಇದೆಯಲ್ಲ, ಯಾರೋ ನೀನು?
ಲೇ ಗೌಡ, ಮಚ್ಚ ಹಿಡ್ದವನು ರೌಡಿ ಅಂತಾರೆ, ಗನ್ ಹಿಡ್ದವನ ಗುಂಡ ಅಂತಾರೆ. ನಿಮ್ಮಂತ ಹರಾಮ್ಕೋರಗಳನ್ನ ಎದೆ ಬಗೆದು ಅವರ ರಕ್ತವನ್ನು ಕುಡಿಯುವವನಿಗೆ ಇಂಟರ್ನ್ಯಾಷನಲ್ ಡಾನ್ ಹರಿಶ್ಚಂದ್ರ ಅಂತಾರೆ.
ಸರಿ, ಈ ಅರಸನ ಅರಮನೆಗೆ ಆಗಮಿಸಿದ ಅವಶ್ಯಕತೆ ಏನು?
ಲೇ ಉಗ್ರದೇವ, ಅಹೋರಾತ್ರಿ ಈ ಹರಿಶ್ಚಂದ್ರನ ಬಲಗೈ ಬಂಟರು ನಿನಗೆ ಕೊಟ್ಟ ಮಾತಿನಂತೆ ಆ ಕೋಟೆ ಪ್ರಭಾಕರನನ್ನು ಮಟಾಶ್ ಮಾಡಿದ್ದಾರೆ. ಬಟ್ ನನಗೆ ಬರಬೇಕಾದ 10 ಲಕ್ಷ ಹಣ ಇನ್ನೂ ಬಂದು ಮುಟ್ಟಲೇ ಇಲ್ಲ.
ಬೆಳಿಗ್ಗೆ 6 ಗಂಟೆಗೆ 10,000 ಕೊಟ್ಟು ಕಳಿಸಿರುವೆ.
ಏ ಗೌಡ, ನೀನು ಕೊಟ್ಟಿರುವ ಹಣ ಒಂದು ಒರಿಜಿನಲ್ ಅಲ್ಲ, ಅವುಗಳನ್ನೆಲ್ಲ ಬರೀ ಕೋಟಾ ನೋಟು ಕೊಟ್ಟಿರುವೆ, ಅದು ನಿನಗೆ ಗೊತ್ತು ತಾನೆ?
ಲೇ ಹರಿಚಂದ್ರ, ನಾನು ಕೊಟ್ಟಿರುವಾಗ ಒರಿಜಿನಲ್ ಹಣವೇ ಕೊಟ್ಟು ಕಳಿಸಿರುವುದು. ನೀನು ಸುಳ್ಳು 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 ಹೇಳ್ತಾ ಇದೀಯಾ.
ಸುಳ್ಳು ಸುಳ್ಳು ಸುಳ್ಳು. ಲೇ ಉಗ್ರದೇವ, ಸುಳ್ಳು ಹೇಳುವ ವ್ಯಕ್ತಿ ನಾನಲ್ಲ. ಸುಮ್ಮನೆ ನನಗೆ ಬರಬೇಕಾದ ಕಮಿಷನ್ ಒಪ್ಪಿಸಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಪರಿಣಾಮವೇ ಬೇರೆ ರೂಪಕ್ಕೆ ತಿರುಗುತ್ತದೆ. ಬಲು ಜೋಕೆ.
ಬಾಯಿ ಮುಚ್ಚ ಬಟ್ಟಿ ಮಗನ, ಈ ಹೆಬ್ಬುಲಿಯ ಬಾಗಿಲಿಗೆ ಬಂದು ಬಾಯಿಗೆ ಬಂದಂತೆ ಮಾತನಾಡ್ತೇನೆ ಬಡ ಭಿಕಾರಿ. ನೋಡು, ಸುಮ್ಮನೆ ಮನೆಗೆ ತೆರಳಿದರೆ ಸರಿ, ಇಲ್ಲವಾದರೆ ಈ ಉಗ್ರ ದೇವ ಕಾಲಿಟ್ಟು ಕೆರಳಿದರೆ ನರಳಿ ನರಳಿ ಕರಗುವುದಲೇ ನನ್ನ ಕ್ರೋಧಾಗ್ನಿಗೆ.
ನರಳುವುದ? ಲೇ ಉಗ್ರದೇವ, ನರಳಲು ನಾನೇನು ಕುರಿಮರಿ ಎಂದು ತಿಳಿದಿರುವೆ ಕುಣ್ಣ? ನಿಮ್ಮಂತ ಬಂಡರಿಗೆ ಹೆದರುವ ಗಂಡು ನಾನಲ್ಲ. ಇದು ಈ ಗಂಡು ನಾಡಿನಲ್ಲಿ ಹುಟ್ಟಿ ಬಂದ ಪೊಂಡೌಲೆ.
ಊರಿದೆದ್ದು ಉಡಾಯಿಸಿದೆ ಆದ್ರೆ ಚಿಂದಿ ಚಿಂದಿ ಆಗೋದು ಈ ನಿನ್ನ ಗಾಢವಾದ ದೇಹ ಎಂಬುದನ್ನು ಮಾತ್ರ ಅರಿತುಕೋ.
ಚಿಂದಿ. ಏ ಮಗನ ಹರಿಶ್ಚಂದ್ರ, ನೀನು ಪುಂಡ ಹುಲಿ ಆದ್ರೆ ನಾನು ಗಂಡ ಹುಲಿ, ನೀನು ಗಂಡ ಹುಲಿ ಆದ್ರೆ ನಾನು ಹುಲಿ ಹುಲಿ ಹೆಬ್ಬುಲಿ. ಏಯ್, ಅಂದು ಆ ಭಸ್ಮಾಸುರ ಮುಟ್ಟಿದ್ದೆಲ್ಲ ಸುಟ್ಟ ಭಸ್ಮವಾಯ್ತು. ಬಟ್ ಇಂದು ಈ ಉಗ್ರ ದೇವ ವಾಕ್ರ ದೃಷ್ಟಿ ಇಟ್ಟು ನೋಡಿದರೆ ಸುಟ್ಟು ಹೋಗುವುದು ಈ ಸೃಷ್ಟಿ. ಸುಮ್ಮನೆ ಸತ್ತು ಹೋಗಬೇಡಲೇ ಈ ಉಗ್ರ ದೇವನ ವಜ್ರ ಮುಷ್ಟಿಯಲ್ಲೇ.
ವಜ್ರಮುಷ್ಟಿ. ಲೇ ಉಗ್ರದೇವ, ಅಂದು ಆ ಭಸ್ಮಾಸುರ ತನ್ನ ತಲೆ ಮೇಲೆ ಕೈ ಇಟ್ಟುಕೊಂಡು ತಾನೇ ಸುಟ್ಟು ಸತ್ತು ಹೋದದ್ದು ನಿನಗೆ ಗೊತ್ತು ತಾನೇ? ಇಂದು ನಿನ್ನ ದೌರ್ಜನ್ಯ ದಪನವಾಗುವುದು ಸತ್ಯ ಈ ಹರಿಶ್ಚಂದ್ರನ ಕೈಯಲ್ಲಿ. ಸುಮ್ಮನೆ ನನ್ನೊಂದಿಗೆ ಮಾತಿಗೆ ಮಾತು ಬೆಳೆಸಿ ಈ ಅಸ್ತ್ರಕ್ಕೆ ಸಿಲುಕಿ ಸಾವಿಗೆ ಶರಣಾಗಬೇಡ.
ಶರಣಾಗಬೇಡ. ಲೇ ಹರಿಶ್ಚಂದ್ರ, ನಿಮ್ಮತ್ತ ಬಣ್ಣರಣ್ಣಿ ಮಕ್ಕಳಿಗೆಲ್ಲ ಸೋತು ಸಲಾಂ ಹೊಡೆದು ಸಲಾಂ ಹೊಡೆದು ಶರಣಾಗಲು ಈ ಶ್ರೀಮಂತ ಉಗ್ರ ದೇವೇನೋ ಷಂಡನಲ್ಲ. ಸಾವನ್ನೇ ಸವಾರಿ ಮಾಡಿ ಸಂಚರಿಸಿದ ಪುರುಷ ಸಿಂಹ ಇದು. ಈ ಸಿಂಹಕ್ಕೆ ಸಲಾಂ ಹೊಡೆದು ಶರಣಾಗಿದ್ದಾರಲ್ಲೇ ಅದೆಷ್ಟು ಸೋರರು. ಹೋಗು ಹೋಗು ಹೋಗು, ಹೊರಟು ಹೋಗು. ಇಲ್ಲ ನೀ ಹಿಡಿದಿದ್ದೆ ಹಠವೆಂದು ದಿಟ್ಟತನದಿಂದ ನಿಂತರೆ ಕಟ್ಟುವುದು ಗ್ಯಾರಂಟಿನೇ ನಿನ್ನ ಚಟ್ಟ.
ಚಟ್ಟ. ಲೇ ಬಚ್ಚೆ, ಕೈಯಲ್ಲಿರೋದು ಮಚ್ಚು, ರೊಚ್ಚಿಗೆ ನಿನ್ನ ದೇಹವಾಗೋದು ನೊಚ್ಚು. ಆಮೇಲೆ ನಿನ್ನ ದೇಹವನ್ನು ಒಯ್ದು ಸುಡು ಗಾಡಿನಲ್ಲಿ ಮಚ್ಚು. ಇದುವೇ ಈ ಹರಿಶ್ಚಂದ್ರ ನಿನಗೆ ಕೊಡುವ ಎಚ್ಚರಿಕೆ.
ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ.
ಲೇ ಹುಚ್ಚ, ಈ ಉಗ್ರ ದೇವನ ದೇಹದ ಅಡಿಯಿಂದ ಮುಡಿವರೆಗೂ ಅಗ್ನಿ ಅಗ್ನಿ ಜಾಲಿ ಬೆಂಕಿ ತುಂಬಿದೆ. ಬಟ್ ಒಂದೇ ಒಂದು ಕಿಡಿ ಉದುರಿದರೆ ಈ ಭೂಮಂಡಲವೇ ಭಸ್ಮವಾಗಿ ಕಾಲಡಿಯಲ್ಲಿ ಹುಡಿಯಾಗಿ ಹಾರುವುದು. ಇದನ್ನೆಲ್ಲ ಅರಿಯದೆ ಹಾರಾಡಿದರೆ ನಿನ್ನ ಕೇಡ್ಗಾಲದ ಕಡಿವಾಣ ಕಾಣುವುದು ಖಂಡಿತ. ಈ ನಿನ್ನ ಕೊಬ್ಬಿದ ಕಾಯ.
ಏ ದೇವ, ಭೂಮಂಡಲವನ್ನೇ ಬುಡ ಮೇಲೆ ಮಾಡಬಲ್ಲೆ, ಆಕಾಶವನ್ನೇ ಅಂಗೈಯಲ್ಲಿ ಆಟ ಆಡಿಸಬಲ್ಲೆ, ಬೆಟ್ಟ ಗುಡ್ಡಗಳನ್ನೇ ಫುಟ್ಬಾಲ್ ಅಂತೆ ಒದೆಯಬಲ್ಲೆ, ಕಲ್ಲನ್ನೇ ಕಡಿದು ಕಡಲಾಗಿ ಹರಿಸಬಲ್ಲೆ, ಪ್ರಜ್ವಲಿಸಿರುವ ಜ್ವಾಲಾಮುಖಿಯಲ್ಲಿ ಹಾಯಾಗಿ ಹಾಯಾಗಿ ಈಜಬಲ್ಲೆ. ಅಂಥದ್ರಲ್ಲೇ ನನ್ನೆದುರಿಗೆ ನಿಂತು ಮಾತನಾಡುವಷ್ಟು ಧೈರ್ಯವೇ ನಿನಗೆ?
ಹೋ ಹೋ, ಈ ಸಿಂಹಾದ್ರಿಯ ಬೆಟ್ಟಕ್ಕೆಲ್ಲ ನಾನೇ ಪಟ್ಟದ ರಾಜನೆಂದು ಮೆರೆಯುತ್ತಿರುವ ಈ ಹರಿಶ್ಚಂದ್ರನೊಂದಿಗೆ ಈ ಸಮಯದಲ್ಲಿ ಸಮರ ಮಾಡುವುದು ಸರಿಯಲ್ಲ. ಇವನಿಗೆ ಹಣ ಕೊಟ್ಟು ಹೊರಗೆ ಹಾಕಿ ಇವನ ಹೆಣ ಉರುಳಿಸದಿದ್ದರೆ ನನ್ನ ಹೆಸರು ನರಹಂತಕ ಉಗ್ರ ದೇವನೇ ಅಲ್ಲ.
ಏ ಉಗ್ರದೇವ, ಏನು ಏನು ಆಳವಾಗಿ ಯೋಚಿಸುತ್ತಿರುವೆ?
ಏನು ಇಲ್ಲೋ ಹರಿಶ್ಚಂದ್ರ, ನಿನಗೆ ಹಣ ಕೊಡಬೇಕೆನ್ನುವುದೇ ಯೋಚನೆ ಮಾಡುತ್ತಿದ್ದೆ ಅಷ್ಟೇ. ಆ ಹರಿಶ್ಚಂದ್ರ, ತೆಗೆದುಕೋ ಈ ನಿನ್ನ ಹಣ. ಆ ಹಣದಲ್ಲಿ ಏನು ಮೋಸ ಹೋಗಿದೆ, ಇದೊಂದು ಸಾರಿ ನನ್ನನ್ನು ಮನ್ನಿಸು.
ಮನ್ನಿಸ ಲೇ ಉಗ್ರದೇವ, ಮನ್ನಿಸೆಂಬ ಮಾತೇ ಇಲ್ಲ ಈ ಹರಿಶ್ಚಂದ್ರನ ಮನದಲ್ಲೇ. ಹಾ, ಎಲ್ಲ ಹಣ ಸರಿ ಇದೆ ತಾನೆ?
ಓಹೋ ಎಸ್, ಎಲ್ಲ ಒರಿಜಿನಲ್ ಇರುವುದು.
ಓಕೆ, ನನಗೆ ಬರಬೇಕಾದ ಹಣ ಬಂದು ತಲುಪಿತ್ತು, ನಾನಿನ್ನು ಬರ್ತೇನೆ.
ಏ ಹರಿಶ್ಚಂದ್ರ, ಇನ್ನೊಂದು ಸಾರಿ ಈ ರೀತಿ ಮೋಸ ಮಾಡಿದ್ರೆ ನಿನ್ನ ಜನ್ಮವನ್ನೇ ಜಾಲಾಡಿ ಬಿಡ್ತೇನೆ. ಬರ್ತೀನಿ ಉಗ್ರದೇವ, ಬಂದೇ ಬರ್ತೀನಿ. ಬರಕ ಬೇಕ. ಲಕ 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 ಲಕ.
ಹೇ ಆ ಲಾ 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 ಏ ಅಲ್ಜದ ಗರಡು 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 ಬೆಂಕಿಯ ಚರಡು, ಅಂಜದ ಗರಡು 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 ಬೆಂಕಿಯ ಚರಡು, ಈ ರಾಮಾಚಾರಿ ಕನಕೋ ಗರಡು ಇರಡು ಹುಟ್ಟಿಲ್ಲ, ಎರಡೆರಡು ಹುಟ್ಟಲ್ಲ.
ಹೋಗಲೇ ಹೋಗು. ಅದೆಷ್ಟೋ ಬಾಲಿಯರನ್ನ ಬಲಾತ್ಕಾರ ಮಾಡಿ ನಿನ್ನಂತ ಬೀಜಗಳನ್ನ ಬೀದಿ ಬೀದಿಗೆ ಆಡಕ್ ಬಿಟ್ಟು ನನಗೆ ಗೊತ್ತಿಲ್ಲ. ಅಂತದ್ರಲ್ಲಿ ನನಗೆ ಎದೆಗೊಟ್ಟು ಗಟ್ಟಿತನದ ಕಠೋರವಾದ ನುಡಿಗಳು ನುಡಿತಾ ಇದೆಯಾ ಅಂದ್ರೆ ನೀನು ನಮ್ಮ ಅಜ್ಜನಿಗೆ ಹುಟ್ಟಿರ್ಬೇಕು, ಇಲ್ಲ ನಮ್ಮ ಅಪ್ಪನಿಗೆ ಹುಟ್ಟಿರ್ಬೇಕು, ಇಲ್ಲ ನನಗೆ ಹುಟ್ಟಿರ್ಬೇಕು. ನೋಡ್ತಾ ಇರು ಮಗನೇ, ನಿನ್ನ ನೋವು ರಂಧ್ರಗಳಿಂದ ರಕ್ತ ಹರಿಸಿ ಚಿರನಿದ್ರೆಗೊಳಿಸಿ ಈ ರುದ್ರ ಭೂಮಿಯಲ್ಲಿ ಭದ್ರಗೊಳಿಸುವುದೇ ಈ ಉಗ್ರ ದೇವನ ಹೆಜ್ಜೆ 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 ಇಟ್ಟಿರುವ ಗುರಿ. ನೋಡ್ತಾ ಇರು ಮಗನೇ, ಇದನ್ನು ನಿನ್ನ ಹಣೆ ಬರೆದ ಬುಕ್ಕಿನಲ್ಲಿ ಬರೆದು ಭದ್ರವಾಗಿ ಬಚ್ಚಿ ಇಟ್ಕೊಳ್ಳೆ ಬೋಸ್ಲಿಕ್ಕೆ ಬರ್ತೇನೆ.
ಛೇ, ಇದೊಂದು ಸಮಾಜ. ಈ ಮೂರ್ಖ ಸಮಾಜದಲ್ಲಿ ಬರೀ ಜಾತಿ ಜಗಳ, ಅದರಲ್ಲೂ ಬಡವರ ಮೇಲೆ ಧನಿಕರ ದಬ್ಬಾಳಿಕೆ, ಧನಿಕರ ದೌರ್ಜನ್ಯ. ಈ ಸಮಾಜದಲ್ಲಿ ಯಾರಿಗೂ ಇಲ್ಲ ಸೌಜನ್ಯ. ಎಲ್ಲಿ ನೋಡಿದರೂ ಕೊಲೆ, ಸುಲಿಗೆ, ಮೋಸ, ವಂಚನೆ ತುಂಬಿದೆ. ನ್ಯಾಯಕ್ಕೆ ನೆಲೆ ಇಲ್ಲ, ಸತ್ಯಕ್ಕೆ ಸುಖವಿಲ್ಲ, ಧರ್ಮಕ್ಕೆ ದಾರಿ ಇಲ್ಲ. ದಿನನಿತ್ಯ ಸತ್ಯದ ನೀತಿ ಬೋಧನೆ ಹೇಳುತ್ತಾರೆ, ಆದರೆ ಅಸತ್ಯದ ಹಾದಿ ಎತ್ತಿ ಹಿಡಿತಾರೆ ನಮ್ಮ ಸರ್ಕಾರದ ಅಧಿಕಾರಿಗಳು.
ಹೋ, ಇಲ್ಲಿ ಯಾರೋ ಒಬ್ಬ ವ್ಯಕ್ತಿ ಕಾಣುತ್ತಿದ್ದಾನೆ, ಇವನನ್ನೇ ವಿಚಾರಿಸಿದರಾಯ್ತು. ಹಲೋ ಮಿಸ್ಟರ್, ಸ್ವಲ್ಪ ನಿಲ್ಲು.
ಯಾಕೆ ಸರ್?
ಯಾಕೂ ಇಲ್ಲ. ಹಾ, ನಿಮ್ಮ ಹೆಸರು?
ನನ್ನ ಹೆಸರು ಸತ್ಯರಾಜನ್ ಅಂತ. ಈ ಊರಿನ ಬಡ ರೈತನಾದ ಸದಾನಂದನ ತಮ್ಮ.
ಹಾ, ಇರಲಿ. ಇಲ್ಲಿ ಶ್ರೀಮಂತ್ ಸೂರ್ಯಕಾಂತನವರ ಮನೆ ಎಲ್ಲಿ ಬರುತ್ತದೆ?
ಸರ್, ಹೀಗೆ ನೇರವಾಗಿ ಹೋಗಿ ಬಲಕ್ಕೆ ತಿರುಗಿ ಅದರ ಪಕ್ಕದಲ್ಲಿ ಒಂದು ದೇವಸ್ಥಾನವಿದು ಇರುವುದು. ಅದರ ಪಕ್ಕದಲ್ಲಿ ಇರುವುದೇ ಶ್ರೀಮಂತ್ ಶ್ರೀಕಾಂತ್ ಗೌಡರ ಅರಮನೆ.
Thanks Sathyaraj, ಪತ್ತ ಹೇಳಿದ್ದಕ್ಕಾಗಿ.
It is okay sir. Srikanth ಗೌಡರ ಮನೆಗೆ ಹೊರಟಿರುವರೆಲ್ಲ ಯಾಕೆ?
ಯಾಕೂ ಇಲ್ಲ. ಮೊನ್ನೆ ರಾತ್ರಿ ಬಡವರ ಮೇಲೆ ಧನಿಕರ ದೌರ್ಜನ್ಯ ನಡೆಸಿದ್ದಾರೆ, ಅದಕ್ಕೋಸ್ಕರ ವಿಚಾರಣೆಗೆ ಹೊರಟಿರುವೆ.
ಹೌದು ಸರ್, ಆ ಸೂರ್ಯಕಾಂತ ಗೌಡ ವಿಷ ತುಂಬಿದ ಗಡ ಸರ್ಪ. ನಿನ್ನೆ ಒಬ್ಬ ಬಡ ವ್ಯಕ್ತಿಯನ್ನು ಮರಕ್ಕೆ ಕಟ್ಟಿ ಹಾಕಿ ನಾ ಕೊಟ್ಟ ಹಣ ಕೊಡು ಎಂದು ಮನ ಬಂದಂತೆ ಹೊಡೆಯುತ್ತಿದ್ದುದನ್ನು ನನ್ನ ಕಣ್ಣಾರೆ ನಾನೇ ಕಂಡಿದ್ದೇನೆ.
ಯಾರನ್ನು ಹೊಡೆದರೇನು ಬಡೆದರೇನು, ಕಣ್ಣಾರೆ ಕಂಡರು ಅವರ ವಿರುದ್ಧ ಸಾಕ್ಷಿ ಹೇಳೋರು ಯಾರಿಲ್ಲ.
ಸರ್, ಆ ದುಷ್ಟ ಶ್ರೀಮಂತರಿಗೆ ಶಿಕ್ಷೆ ಆಗುವುದಾದರೆ ಕೋರ್ಟಿಗೆ ಬಂದು ನಾನೇ ಸಾಕ್ಷಿ ಹೇಳುತ್ತೇನೆ.
ಸತ್ಯರಾಜ್, ಆ ಶ್ರೀಮಂತನ ಎದುರಾಕಿಕೊಂಡು ನೀನು ಸಾಕ್ಷಿ ಹೇಳುವನೆಂದು ಹೇಳಿದೆ. ತುಂಬಾ ಧೈರ್ಯಶಾಲಿ ವ್ಯಕ್ತಿ ಈ ಸಮಾಜದಲ್ಲಿ.
ಸತ್ಯ ಹೇಳುವುದಕ್ಕೆ ಯಾರ ಭಯವೇಕೆ ಸರ್?
ಇಲ್ಲ ಸತ್ಯರಾಜ್, ಸಾಕ್ಷಿ ಹೇಳಿದ್ರೆ ಎಲ್ಲಿ ಕೋರ್ಟು ಕಚೇರಿ ಅಂತ ಅಲ್ಲಿ ದಾಡಬೇಕಾಗುತ್ತದೆ ಎಂದು ಯಾರು ಸಾಕ್ಷಿ ಹೇಳಲು ಮುಂದೆ ಬರೋದಿಲ್ಲ. ಈ ಸಮಾಜದಲ್ಲಿ ನಿಮ್ಮಂತ ವ್ಯಕ್ತಿಗಳು ಪೊಲೀಸರಿಗೆ ಸಪೋರ್ಟ್ ಕೊಟ್ಟರೆ ಕಳ್ಳರ ಕೈಗೆ ಕೋಳ ಹಾಕಲು ಬಲ ಬರುವುದು ಈ ಕಾಕಿಗೆ. ಹಾ ಸತ್ಯರಾಜ್, ನಾನಿನ್ನು ಬರ್ತೇನೆ, ಸಮಯ ಬಂದಾಗ ಮೀಟ್ ಮಾಡ್ತೇನೆ.
ಆಯ್ತು ಸರ್. ಥು, ಇದೆಂತ ಕಲಿಯುಗ! ಕರ್ಮ ಕಾರ್ಯಕ್ಕೆ ಕಂಕಣಬದ್ಧರಾಗಿ ನಿಲ್ಲುವರಲ್ಲ ಈ ಕೊಲೆಗಡುಕರು. ಕ್ರೂರ ಕೃತ್ಯ ಮಾಡುವ ವ್ಯಕ್ತಿಗಳನ್ನು ಕಂಡಲ್ಲಿ ಗುಂಡಿಕ್ಕಿ ಕೊಲ್ಲಬೇಕು ಈ ನಮ್ಮ ಗಣ ಸರ್ಕಾರ. ಅಂದಾಗ ಶಾಂತಿಯ ತಾಣವಾಗುವುದು ಈ ನಮ್ಮ ಪುಣ್ಯಭೂಮಿ.